Hi friends, welcome back my YouTube channel. ಇವತ್ತು ಕರ್ಣ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇವತ್ತು ಕರ್ಣ ಸೀರಿಯಲಲ್ಲಿ ಹೊಸದಾಗಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ತೇಜಸ್ನ ಸುಳಿವು ಸಿಕ್ಕಿದೆ ಅಂತೇಳಿ. ಅದೇ ವಿಷಯವಾಗಿ ನಿತ್ಯನತ್ತ ಕರ್ಣ ಹೇಳಿಬಿಟ್ಟು ತುಂಬ ಖುಷಿಯಾಗಿ ಇರ್ತಾರೆ. ಸೊ ಎಲ್ಲಿದ್ದಾರೆ ಏನು ಅಂತ ಹೇಳಿ ವಿಷಯವನ್ನು ನಿತ್ಯನಿಗೆ ಹೇಳಲಿಕ್ಕೆ ಈ ಕಾರಣ ಯಾರಂದರೆ ಮಾಲತಿ. ರಮೇಶ್ ಅವರು ಫೋನಲ್ಲಿ ಮಾತಾಡ್ತಾ, ಸೊ ಈ ಕತೆ ಇನ್ನೂ ಸ್ವಲ್ಪ ದಿನ ಮುಂದುವರಿಲಿ, ಯಾರಿಗೂ ಗೊತ್ತಾಗೋದು ಬೇಡ, ತುಂಬ ಗುಟ್ಟಾಗೆ ವ್ಯವಹಾರ ಮಾಡೋಣ ಅಂತೇಳಿ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅಲ್ಲಿ ತೇಜಸ್ನ ಕಿಡ್ನಾಪ್, ತೇಜಸ್ ಅಪ್ಪ ಅಮ್ಮ ಹಾಗೆ ತೇಜಸ್ನ ಕಿಡ್ನಾಪ್ ಮಾಡಿ ಒಂದು ಕಡೆ ಇಟ್ಟಿರ್ತಾರೆ. ಅಲ್ಲಿ ತೇಜಸ್ನ ಕಿಡ್ನಾಪ್ ಮಾಡಿರೋದು ಕರ್ಣ ಅಂತೇಳಿ ತೇಜಸ್ ಅಂದ್ಕೊಂಡಿರ್ತಾನೆ, ಯಾಕಂದರೆ ರೌಡಿಗಳ ಹತ್ರ ಆ ಥರ ಮಾತಾಡಿಸ್ತಾ ಇರ್ತಾನೆ. ಸೊ ಇದು ಮುಂಬರುವ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಬಟ್ ಎಟ್ ಪ್ರೆಸೆಂಟ್ ಇಲ್ಲಿ ಕಿಡ್ನಾಪ್ ಮಾಡಿಸಿರೋದು ರಮೇಶ್ ಅವರು. ಅದೇ ವಿಷಯವಾಗಿ ಫೋನಲ್ಲಿ ಮಾತಾಡ್ತಾ ಇರ್ತಾನೆ ರಮೇಶ್ ಹಾಗೆ ರಮೇಶ್ ಮಗ ಅಂದರೆ ಕರ್ಣನ್ ತಮ್ಮ. ಸೊ ಇದು ಸ್ವಲ್ಪ ಮುಂದುವರಿಲಿ, ಆಮೇಲೆ ಬಂದಮೇಲೆ ಕರ್ಣನ ಜೀವನ ಏನಾಗುತ್ತೆ ಅಂತ ನೋಡೋಣ. ತೇಜಸ್ ಬಂದಮೇಲೆ ಇಲ್ಲಿ ನಿತ್ಯನೋ ಕರ್ಣನೋ ನಿಧಿನೋ ಅವಳು ಮಧ್ಯದಲ್ಲಿ ಸಿಕ್ಕಾಕಬೇಕು ಅಂತೇಳಿ ಈ ವಿಷಯ ಮಾಲತಿಗೆ ಗೊತ್ತಾಗುತ್ತೆ. ಮಾಲತಿಗೆ ಗೊತ್ತಾದ ಮೇಲೆ ಕರ್ಣನಿಗೆ ಬಂದು ಹೇಳ್ತಾರೆ, ತೇಜಸ್ ಎಲ್ಲಿರೋದಂತ ನಂಗೆ ಗೊತ್ತಾಗಿದೆ, ಬೇಗ ಹೋಗಿ ಎಲ್ಲದನ್ನು ಸಾರ್ಟ್ ಔಟ್ ಮಾಡ್ಕೊ ಅಂತೇಳಿ. ಅದೇ ವಿಷಯವಾಗಿ ಕರ್ಣ ಬಂದು ನಿತ್ಯನ ಹತ್ರ ತೇಜಸ್ ಎಲ್ಲಿದ್ದಾರಂತ ಗೊತ್ತಾಗಿದೆ, ಹೋಗೋಣ ಬನ್ನಿ ಅಂತ. ಅದಕ್ಕೆ ನಿತ್ಯ ಕೇಳ್ತಾಳೆ, ಎಲ್ಲಿರೋದು ತೇಜಸ್ ಅಂದರೆ ತೇಜಸ್ ಚಿಕ್ಕಮಂಗ್ಳೂರಲ್ಲಿರೋದು ಅಂತ ಹೇಳಿ. ಇದೆಲ್ಲ ಹೊರಡ್ತಾ ಇರ್ಬೇಕಾದ್ರೆ ರಮೇಶ್ ಅಲ್ಲಿಗೆ ಬಂದು, ಎಲ್ಲಿಗೆ ಹೋಗ್ತಾ ಇದ್ದೀರಾ, ತುಂಬ ಖುಷಿಯಲ್ಲಿದ್ದೀರಾ, ಹನಿಮೂನ್ಗಿನ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ. ಸುಮ್ಮನೆ ಕರ್ಣ ಮತ್ತು ನಿತ್ಯ ಇದಕ್ಕೆ ಹ್ಞೂ ಅಂತಾರೆ. ಇಲ್ಲಿ ಇವ್ರು ಹನಿಮೂನ್ ಅಂತಲೇ ಹೋಗುವಂಥದ್ದು, ಮನೇಲಿ ಯಾರ ಯಾರಿಗೂ ಸಹ ಈ ವಿಷಯ ಗೊತ್ತಾಗಬಾರ್ದು ಅಂತೇಳಿ. ಈ ವಿಷಯ ಕೇಳಿ ನಿಧಿ ತುಂಬ ಹರ್ಟ್ ಆಗುತ್ತೆ. ಕರ್ಣ ಸರ್ ಎಲ್ಲದನ್ನೂ ಮರೆತುಬಿಟ್ಟು ಅವ್ರು ಮುನ್ ಅಂದರೆ ಮುಂದೆ ಹೋಗ್ತಾರೆ, ಆ ವ್ಯಕ್ತಿನೇ ಹಾಗೆ ಅಂತೇಳಿ ಅವ್ರಿಗೆ ಗೊತ್ತಿತ್ತು. ಆದರೆ ಇಷ್ಟು ಬೇಗ ಎಲ್ಲದನ್ನೂ ಮರೆತು, ನನ್ನ ಜೊತೆ ಇರುವ ಪ್ರೀತಿ ಬಾಂಧವ್ಯ ಎಲ್ಲ ಮರೆತು ಅಕ್ಕನ ಜೊತೆ ಇಷ್ಟು ಚೆನ್ನಾಗಾಗಿದ್ದಾರಲ್ಲ ಅಂತೇಳಿ ಒಂದು ಕಡೆ ಖುಷಿನೂ ಆಗುತ್ತೆ, ಒಂದು ಕಡೆ ದುಃಖನೂ ಆಗುತ್ತೆ. ಸೊ ಇದೆಲ್ಲ ನನ್ನ ಸುಖ, ಹೇಗೆ ಬಿಟ್ಕೊಡೋದು ಅಂತ ಹೇಳಿ ಒಂದು ಕಡೆನೂ ದುಃಖನೂ ಆಗುತ್ತೆ, ಒಂದು ಕಡೆ ಖುಷಿನೂ ಆಗುತ್ತೆ. ಇದೆಲ್ಲ ಇವತ್ತಿನ ಕರ್ಣ ಸೀರಿಯಲ್ನ ಮಹಾ ಸಂಚಿಕೆ ಸೀರಿಯಲಲ್ಲಿ ಬರ್ತಾ ಇದೆ. ಆ್ಯಕ್ಚುಲಿ ಇಷ್ಟು ಬೇಗ ತೇಜಸ್ಸು ಕರ್ಣ ಒಳ್ಳೆಯವನಂತ ಒಪ್ಕೊಳ್ಳಲ್ಲ. ನಯನ ಥರ ಮಾಡಿರೋ ನಾಟಕದಿಂದ ಇದೆಲ್ಲ ಆಗಿರೋದು ಕರ್ಣ ಅಂತಲೇ ಅಂದ್ಕೊಂಡಿದ್ದಾನೆ ತೇಜಸ್ಸು. ಇವತ್ತಿನ ಎಪಿಸೋಡ್ ಹೀಗಿರುತ್ತೆ. Thank you.